ಕುಟುಂಬ ನಿರ್ವಹಣೆ ಜೊತೆಗೆ ಉತ್ತಮ ಸಮಾಜ ನಿರ್ಮಾಣದಲ್ಲಿ ಮಹಿಳೆಯರ ಪಾತ್ರ ಗಣನೀಯವಾಗಿದೆ. ಮಹಿಳೆಯರು ಹೆಚ್ಚು ಉದ್ಯೋಗಕ್ಕೆ ಸೇರುವುದರಿಂದ ಅವರು ಆರ್ಥಿಕ ಸ್ವಾವಲಂಬನೆ ಮಾತ್ರವಲ್ಲ, ಅವರ ಆತ್ಮಗೌರವ, ಆತ್ಮವಿಶ್ವಾಸ ಮತ್ತು ನಿರ್ಧಾರಾತ್ಮಕ ಶಕ್ತಿ ಹೆಚ್ಚಲಿದೆ ಎಂದು ಜೆಎಸ್ಎಸ್ ಕಾರ್ಯದರ್ಶಿ ಡಾಕ್ಟರ್ ಅಜಿತ್ ಪ್ರಸಾದ್ ಹೇಳಿದರು. ಜೆಎಸ್ಎಸ್ ಆವರಣದಲ್ಲಿ ರ್ಯಾಪಿಡ್ ಸಂಸ್ಥೆ ಹಾಗೂ ಮೂರ್ತಿ ಟ್ರಸ್ಟ್ ಸಹಯೋಗದಲ್ಲಿ ನಡೆದ 5ನೇ ಮಹಿಳಾ ಉದ್ಯೋಗ ಮೇಳವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಪ್ರತಿ ಮನೆಗೆ ಮಹಿಳೆಯೇ ಸ್ಫೂರ್ತಿಯಾಗಿದ್ದು, ಅವರು ಸದೃಢವಾಗಿದ್ದರೆ ಮನೆ ನಂದಗೋಕುಲವಾಗುತ್ತದೆ. ಹೀಗಾಗಿ ಮಹಿಳೆ ಆರ್ಥಿಕ ಪರಿಸ್ಥಿತಿಯಿಂದ ಜೀವನದಲ್ಲಿ ಹಿನ್ನಡೆ ಅನುಭವಿಸಬಾರದೆಂಬ ಕಾರಣದಿಂದ ಜೆಎಸ್ಎಸ್ ಮಹಿಳಾ ಉದ್ಯೋಗ ಮೇಳ ಆಯೋಜಿಸಿ ಅವರನ್ನು ಪ್ರೋತ್ಸಾಹಿಸುತ್ತಿದೆ ಎಂದರು. ಉದ್ಯೋಗ ಮೇಳದಲ್ಲಿ 1362 ಅಭ್ಯರ್ಥಿಗಳು ಪಾಲ್ಗೊಂಡಿದ್ದರು. ಅಲ್ಲದೆ 340 ಅಭ್ಯರ್ಥಿಗಳು ಕೊನೆಯ ಸುತ್ತಿಗೆ ಆಯ್ಕೆಯಾದರು. ಇದರಲ್ಲಿ 89 ಜನ ಉದ್ಯೋಗ ಪಡೆದುಕೊಂಡರು. ರ್ಯಾಪಿಡ್ ಸಂಸ್ಥೆಯ ಸಿಇಒ ಮಾಳ್ವಿಕಾ ಕಡ್ಕೋಲ್, ಜೆಎಸ್ಎಸ್ ಐಟಿಐ ಕಾಲೇಜಿನ ಪ್ರಾಚಾರ್ಯ ಮಹಾವೀರ್ ಉಪಾಧ್ಯಾಯ, ಆಡಳಿತಾಧಿಕಾರಿ ಅರಿಹಂತ್ ಪ್ರಸಾದ್, ಭಾಸ್ಕರ್, ಮಂಜುನಾಥ್ ಶೆಟ್ಟರ್, ಸ್ನೇಹಾ ದೇಶಪಾಂಡೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಮ್ಮ ಜೆಎಸ್ಎಸ್ ಶಿಕ್ಷಣ ಸಂಸ್ಥೆಯಲ್ಲಿ ಇವತ್ತು ಮಹಿಳಾ ಉದ್ಯೋಗ ಮೇಳ ನಡೀತಾ ಇದೆ. ಇದರಲ್ಲಿ 2900ಕ್ಕೂ ಹೆಚ್ಚು ಅಭ್ಯರ್ಥಿಗಳಿಗೆ ಉದ್ಯೋಗದ ಅವಕಾಶ ಇದೆ. ಇದರಲ್ಲಿ ಎಷ್ಟು ಮಂದಿ ಬಂದಿದ್ದಾರೆ, ಅವರೆಲ್ಲರನ್ನೂ ಕೂಡ ಅಬ್ಸರ್ವ್ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ಬಂದಿರತಕ್ಕಂಥ ಅಭ್ಯರ್ಥಿಗಳು ತಮಗೆ ಬೇಕಾದ ಸುಮಾರು ಒಂದು 20, 40, 45 ಕಂಪನಿಗಳಲ್ಲಿ ತಮ್ಮ ಹೆಸರನ್ನು ಕೆಲವರು ನೋಂದಾಯಿಸಿದ್ದಾರೆ. ಬೇಕಾದ ಕಂಪನಿಗೆ ಸೇರಿಕೊಂಡು ತಮ್ಮ ಜೀವನವನ್ನು ಸಾಗಿಸುವ ಸಲುವಾಗಿ ಒಂದು ಒಳ್ಳೆಯ ಅವಕಾಶ ಇದೆ. ಇದನ್ನು ಸದುಪಯೋಗಪಡಿಸಬೇಕು ಅಂತೇಳಿ ನಾನು ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ರ್ಯಾಪಿಡ್ ಸಂಸ್ಥೆ ಜೆಎಸ್ಎಸ್ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಇದು ನಡೆಸುತ್ತಿರುವ 5ನೇ ಉದ್ಯೋಗ ಮೇಳ, ಮಹಿಳಾ ಉದ್ಯೋಗ ಮೇಳ. ಇದು ನಮಗೆ ಬಹಳ ಹೆಮ್ಮೆಯ ವಿಷಯ. ಈ ಸತಿ ನಮಗೆ ಮೂರ್ತಿ ಟ್ರಸ್ಟ್ ಅವರಿಂದನೂ ಆರ್ಥಿಕ ಬೆಂಬಲ ಸಿಕ್ಕಿದ್ದು ಇನ್ನೂ ಒಂದು ನಮ್ಮ ಹೆಮ್ಮೆಯ ವಿಷಯ. ಇದರಿಂದ ಬಹಳ ಒಂದು ಒಳ್ಳೆಯ ರೀತಿಯಿಂದ ನಾವು ನಡೆಸಲಿಕ್ಕೆ ಸಾಧ್ಯ ಆಗಿದೆ. ಸೊ ಕಳೆದ 3 ವರ್ಷದಿಂದ ನಾವು 4 ಉದ್ಯೋಗ ಮೇಳಗಳನ್ನ ನಡೆಸಿವಿ, ಮಹಿಳಾ ಉದ್ಯೋಗ ಮೇಳಗಳನ್ನು. ಸೊ ಪ್ರತಿ ಸತಿ ಸುಮಾರು 35ರಿಂದ 40 ಕಂಪನಿಗಳು ಹುಬ್ಬಳ್ಳಿ, ಧಾರವಾಡ, ಬೆಂಗಳೂರಿಂದ ಬಂದಿದ್ದಾವೆ. ಸೊ ಸುಮಾರು 6,000 ಉದ್ಯೋಗಗಳು ಬರೀ ಮಹಿಳೆಯರಿಗಾಗಿಯೇ ಇರುವುದು ಒಂದು ಸಂತೋಷದ ಸಂಗತಿ. ಆದರೆ ಅಷ್ಟೇ ಮಹಿಳೆಯರು ಬಂದು ಇದರಲ್ಲಿ ಪಾಲ್ಗೊಳ್ಳಬೇಕು, ಇನ್ನೂ ಜಾಸ್ತಿ ಜಾಸ್ತಿ ಮಹಿಳೆಯರು ಬಂದು ಪಾಲ್ಗೊಳ್ಳಬೇಕು. ಸೊ ಈ ಸತಿನೂ ಬಹಳಷ್ಟು ಕಂಪನಿಗಳು ಬಂದವೆ.
ಇದರಿಂದ ಒಂದು ಏನು ಪ್ರೂವ್ ಆಗ್ತದೆ ಅಂತಂದ್ರೆ, ಮಹಿಳೆಯ ಒಂದು ಕೊಡುಗೆ ಎಷ್ಟು ಒಂದು ದೊಡ್ಡ ಇಂಪಾರ್ಟೆನ್ಸ್ ಕ್ಯಾರಿ ಮಾಡ್ತದೆ ಅಂತ ಹೇಳಿ. ಮಹಿಳೆಯ ಶಕ್ತಿ, ಅವಳು ಕುಟುಂಬಕ್ಕೆ ಒಂದು ಆಧಾರ ಸ್ತಂಭ ಅದಂತೂ ಹೌದೇ ಹೌದು, ಆದರೆ ಅದು ಬಿಟ್ಟು ಒಂದು ಸಮಾಜವನ್ನು ರೂಪಿಸುವಂಥ ಒಂದು ಶಕ್ತಿ ಮಹಿಳೆಯಲ್ಲಿದೆ. ಅದೇ ರೀತಿ ದೇಶದ ಪ್ರಗತಿಗೂ ಅವಳು ಕಾರಣೀಕರ್ತಳಾಗಬಹುದು ಅನ್ನೋದನ್ನು ಇದು ಒಂದು ದೊಡ್ಡ ಸಾಕ್ಷಿ ಅಂತ ಹೇಳಬಹುದು.